ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮತ್ತು ಶೈವ ಪರಂಪರೆಯಲ್ಲಿ ಕೊಂಡಗುಳಿ ಕೇಶಿರಾಜ ಅವರು ಬಹಳ ಪ್ರಮುಖ ವ್ಯಕ್ತಿ. ಇವರನ್ನು ಬಸವಪೂರ್ವ ಯುಗದ ಕವಿ ಮತ್ತು ವೀರಶೈವ ಸಿದ್ಧಾಂತದ ಪ್ರವರ್ತಕರಲ್ಲಿ ಒಬ್ಬರೆಂದು ಪರಿಗಣಿಸಲಾಗುತ್ತದೆ. ಇವರ ಬಗ್ಗೆ ಲಭ್ಯವಿರುವ ಐತಿಹಾಸಿಕ ಮತ್ತು ಸಾಹಿತ್ಯಿಕ ಮಾಹಿತಿಗಳು ಇಲ್ಲಿವೆ. ಒಂದು. ಹಿನ್ನೆಲೆ ಮತ್ತು ಕಾಲ. ಸ್ಥಳ. ಇವರು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕೊಂಡಗುಳಿ ಎಂಬ ಗ್ರಾಮದವರು. ಇದು ಅಂದಿನ ಕಾಲದಲ್ಲಿ ಒಂದು ಪ್ರಸಿದ್ಧ ಅಗ್ರಹಾರವಾಗಿತ್ತು. ಕಾಲ. ಇವರು ಸುಮಾರು ಕ್ರೀಶ ಒಂದು ಸಾವಿರದ ನೂರರಿಂದ ಒಂದು ಸಾವಿರದ ನೂರ ಅರವತ್ತರ ಅವಧಿಯಲ್ಲಿ ಬದುಕಿದ್ದರು ಎಂದು ಅಂದಾಜಿಸಲಾಗಿದೆ. ಅಂದರೆ ಬಸವಣ್ಣನವರಿಗಿಂತಲೂ ಸ್ವಲ್ಪ ಮೊದಲಿನವರು ಅಥವಾ ಅವರ ಸಮಕಾಲೀನರ ಆರಂಭಿಕ ಹಂತದವರು. ಕುಟುಂಬ. ಶಾಸನಗಳ ಪ್ರಕಾರ ಇವರ ತಂದೆ ಹೂಳಲಮರಸ ಮತ್ತು ತಾಯಿ ದುರ್ಗಾದೇವಿ. ಹುದ್ದೆ. ಇವರು ಕಲ್ಯಾಣದ ಚಾಲುಕ್ಯ ಅರಸ ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಮಹಾದಂಡನಾಯಕ ಅಥವಾ ಮಂತ್ರಿಯಾಗಿದ್ದರು ಎಂದು ಹೇಳಲಾಗುತ್ತದೆ. ಎರಡು. ಧಾರ್ಮಿಕ ಮತ್ತು ಸಾಹಿತ್ಯಿಕ ಚರಿತ್ರೆ. ಕೇಶಿರಾಜರು ಕೇವಲ ಅಧಿಕಾರಿಯಾಗಷ್ಟೇ ಅಲ್ಲದೆ ಮಹಾನ್ ಶಿವಭಕ್ತರಾಗಿದ್ದರು. ಇವರ ಜೀವನದ ಬಗ್ಗೆ ಹರಿಹರ ಕವಿಯು ಕೇಶಿರಾಜನ ರಗಳೆ ಎಂಬ ಕೃತಿಯನ್ನು ರಚಿಸಿದ್ದಾನೆ. ಬಸವಪೂರ್ವ ಶರಣ ಬಸವಣ್ಣನವರು ವಚನ ಚಳವಳಿಯನ್ನು ದೊಡ್ಡ ಮಟ್ಟದಲ್ಲಿ ಆರಂಭಿಸುವ ಮೊದಲೇ ಕೇಶಿರಾಜರು ಶಿವಭಕ್ತಿಯನ್ನು ಜನಪ್ರಿಯಗೊಳಿಸಿದ್ದರು. ವ್ರತ, ಪ್ರತಿದಿನ ಎಂಟು ಪದ್ಯಗಳನ್ನು ಬರೆದು ಶಿವನಿಗೆ ಅರ್ಪಿಸುವುದು ಇವರ ಕಾಯಕವಾಗಿತ್ತು ಎಂದು ಹೇಳಲಾಗುತ್ತದೆ. ಇವರನ್ನು ಫಾಲಲೋಚನನಲ್ಲದೆ ಪೊಗಳದ ಕೇಶಿರಾಜ ಎಂದು ಕವಿಗಳು ಸ್ಮರಿಸುತ್ತಾರೆ. ಮೂರು. ಪ್ರಮುಖ ಕೃತಿಗಳು. ಕೇಶಿರಾಜರು ವಚನಗಳಿಗಿಂತ ಹೆಚ್ಚಾಗಿ ಕಂದ ಪದ್ಯಗಳ ರೂಪದಲ್ಲಿ ಶೈವ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ. ಇವರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ: ಒಂದು. ಮಂತ್ರ ಮಹತ್ವದ ಕಂದ. ಇದು ಓಂ ನಮಃ ಶಿವಾಯ ಮಂತ್ರದ ಮಹಿಮೆಯನ್ನು ಸಾರುವ ನೂರ ಹತ್ತು ಕಂದ ಪದ್ಯಗಳನ್ನೊಳಗೊಂಡಿದೆ. ಎರಡು. ಲಿಂಗಸ್ತೋತ್ರದ ಕಂದ, ಶಿವಲಿಂಗದ ಮಹತ್ವವನ್ನು ಬಣ್ಣಿಸುವ ಕೃತಿ. ಮೂರು. ಶೀಲ ಮಹತ್ವದ ಕಂದ, ವೀರಶೈವ ಆಚಾರ ವಿಚಾರಗಳು ಮತ್ತು ಶೀಲದ ಬಗ್ಗೆ ತಿಳಿಸುತ್ತದೆ. ನಾಲ್ಕು. ಕೇಶಿರಾಜ ಡಣಾಯಕರ ಕಂದ. ಐದು. ಅಳಲಾಷ್ಟಕ ಮತ್ತು ನವರತ್ನಮಾಲಾ. ನಾಲ್ಕು. ಐತಿಹಾಸಿಕ ಮಹತ್ವ. ಕೇಶಿರಾಜರು ತಮ್ಮ ಕೃತಿಗಳಲ್ಲಿ ವೀರಶೈವ, ಲಿಂಗಾಯತವಂತ ಮುಂತಾದ ಪದಗಳನ್ನು ಬಳಸಿದ್ದಾರೆ. ಇದು ಲಿಂಗಾಯತ ಧರ್ಮದ ಮೂಲ ಸಿದ್ಧಾಂತಗಳು ಬಸವಣ್ಣನವರಿಗಿಂತ ಮೊದಲೇ ಅಸ್ತಿತ್ವದಲ್ಲಿದ್ದವು ಎಂಬುದಕ್ಕೆ ಸಾಕ್ಷಿಯಾಗಿದೆ ಎಂದು ಕೆಲವು ವಿದ್ವಾಂಸರು, ಉದಾಹರಣೆಗೆ ಡಾ. ಎಂಎಂ ಕಲಬುರ್ಗಿಯವರು ಅಭಿಪ್ರಾಯಪಡುತ್ತಾರೆ. ಇವರು ಕೇವಲ ಸಾಹಿತ್ಯಕ್ಕೆ ಸೀಮಿತವಾಗದೆ ಸಮಾಜದಲ್ಲಿ ಜಾತಿ ಸಮಾನತೆ ಮತ್ತು ಭಕ್ತಿಯ ಮಾರ್ಗವನ್ನು ಬೋಧಿಸಿದವರು. ಗಮನಿಸಿ, ವ್ಯಾಕರಣ ಗ್ರಂಥವಾದ ಶಬ್ದಮಣಿದರ್ಪಣ ಬರೆದ ಕೇಶಿರಾಜರು ಬೇರೆ, ಹದಿಮೂರನೇ ಶತಮಾನ, ಮತ್ತು ಈ ಕೊಂಡಗುಳಿ ಕೇಶಿರಾಜರು ಬೇರೆ. ಇವರಿಬ್ಬರ ನಡುವೆ ಗೊಂದಲ ಬೇಡ. ಕೊಂಡಗುಳಿ ಕೇಶಿರಾಜರ ಯಾವುದಾದರೂ ನಿರ್ದಿಷ್ಟ ಪದ್ಯ ಅಥವಾ ಅವರ ಜೀವನದ ಪವಾಡಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕೇ?